ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ 19ನೇ ಕಂತಿನ ಅಮೌಂಟ್ ಈಗ ಸುಮಾರು ಜನಕ್ಕೆ ಬಂದಿದೆ. ಸುಮಾರು ಒಂದು 50ರಿಂದ 60 ಲಕ್ಷ ಫಲಾನುಭವಿಗಳಿಗೆ 19ನೇ ಕಂತಿನ ಅಮೌಂಟ್ ಅಕೌಂಟ್ಗಳಿಗೆ ಬಂದಿದೆ. ಯಾರಿಗೆಲ್ಲ ಬಂದಿಲ್ಲ ಒಂದು ಸಲ ಅಕೌಂಟ್ ಚೆಕ್ ಮಾಡ್ಕೋಬೋದು. ಆದರೆ 19ನೇ ಕಂತಿನ ಅಮೌಂಟ್ ಅಕೌಂಟ್ ಚೆಕ್ ಮಾಡ್ತಿದ್ದೀವಿ, ಆದರೂ ನಮಗೂ ಕೂಡ ಬಂದಿಲ್ಲ ಅಂದರೆ ಅವರಿಗೂ ಈ ವಿಡಿಯೋನಲ್ಲಿ ಒಂದು ಸೊಲ್ಯೂಷನ್ ಇದೆ. ಕೇವಲ 19ನೇ ಕಂತಿನ ಅಮೌಂಟ್ಗೆ ಮಾತ್ರ ಅಲ್ಲ, 18 ಆಗಿರ್ಬೋದು, 17 ಆಗಿರ್ಬೋದು. ಸೊ ಸುಮಾರು ಜನರಿಗೆ ಪೆಂಡಿಂಗ್ ಅಮೌಂಟ್ ಇನ್ನೂ 2 ಕಂತಾಗಿರ್ಬೋದು, ಸುಮಾರು ಜನರಿಗೆ 3 ಕಂತುವರೆಗೂ ಇನ್ನೂ ಅಮೌಂಟ್ ಪೆಂಡಿಂಗ್ ಇದೆ. ಅವ್ರಿಗೂ ಕೂಡ ಈ ವಿಡಿಯೋನಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಅವರಿಗೆ ಬೇಕಾದಂಥ ಮಾಹಿತಿ ಸಿಗೋದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಕೊನೆವರೆಗೂ ನೋಡಿದರೆ ಮಾತ್ರ ನಿಮಗೆ ಸೊಲ್ಯೂಷನ್ ಮತ್ತು ನಿಮಗೆ ಪಕ್ಕಾ ಮಾಹಿತಿ ಸಿಗೋದು. ಅದಕ್ಕೋಸ್ಕರ ಈಗ 19ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ನಿಮಗೆಲ್ರಿಗೂ ಹಿಂದಿನ ವಿಡಿಯೋನಲ್ಲಿ ಹೇಳಿದ್ದೀನಿ. ಏನಂದರೆ ಈಗ 19ನೇ ಕಂತಿನ ಅಮೌಂಟ್ ಈಗ 50ರಿಂದ 60 ಲಕ್ಷ ಫಲಾನುಭವಿಗಳಿಗೆ ಅಮೌಂಟ್ ಬಂದಿದೆ. ಆದರೆ ಬಾಕಿ ಜನರಿಗೆ ಯಾವಾಗ ಬರುತ್ತೆ? ಯಾಕೆಂದರೆ ಈಗ ಅವರು 3 ಹಂತದಲ್ಲಿ ಅವರು ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಮೊದಲು ಯಾವ ರೀತಿ ಇತ್ತು ಅಂದರೆ ಒಂದೇ ಸಾರಿಗೆ ಇಡೀ ಕರ್ನಾಟಕಕ್ಕೆ ಅವರು ಅಮೌಂಟನ್ನು ಬಿಡುಗಡೆ ಮಾಡ್ತಾಯಿದ್ರು. ಸೊ 3 ದಿನ 4 ದಿನದ ಒಳಗಡೆ ಪೂರ್ತಿ ಕರ್ನಾಟಕಕ್ಕೆ ಎಲ್ಲ ಫಲಾನುಭವಿಗಳಿಗೆ ಅಮೌಂಟ್ ಬಂದು ಅಕೌಂಟ್ಗಳಿಗೆ ಬಂದು ಬೀಳ್ತಾಯಿತ್ತು. ಆದರೆ ಈಗ ಯಾವ ರೀತಿಯಾಗಿದೆ, ಈಗ 3 ಹಂತಗಳು ಮಾಡಿದ್ದಾರೆ. ಸೊ ಸುಮಾರು ಒಂದು 30 ಜಿಲ್ಲೆ ಅಂದರೆ ಅವರು ಪ್ರತಿದಿನ 10 ಜಿಲ್ಲೆಗಳಿಗೆ ಅಥವಾ ಪ್ರತಿ 2-3 ದಿನಕ್ಕೆ 10 ಜಿಲ್ಲೆಗಳಿಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಸೊ ಈ ಕಾರಣಕ್ಕೋಸ್ಕರ ಈಗ 50ರಿಂದ 60 ಲಕ್ಷ ಮಹಿಳೆಯರಿಗೆ ಏನೀಗ 2000 ರೂಪಾಯಿ ಬಂದಿದೆ 19ನೇ ಕಂತಿನ ಅಮೌಂಟ್, ಇದು ಎರಡನೇ ಹಂತ. ಈಗ ಮೂರನೇ ಹಂತದಲ್ಲಿ ಬಾಕಿ ಉಳಿದಿರೋ 1 ಕೋಟಿ 25 ಲಕ್ಷ ಮಹಿಳೆಯರೇನಿದ್ದಾರೆ, ಸಮಥಿಂಗ್ ಒಂದು 1 ಕೋಟಿ 19 ಲಕ್ಷವರೆಗೂ ಮಹಿಳೆಯರಿದ್ದಾರೆ ಈ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು. ಅವರಿಗೂ ಕೂಡ ಆದಷ್ಟು ಬೇಗ ಬರುತ್ತೆ. ಆದರೆ ಈಗ ಯಾರಿಗೆಲ್ಲ 18ನೇ ಕಂತಿನ ಅಮೌಂಟ್ ಬಂದಿಲ್ಲ, 16ನೇ ಕಂತಿನ ಅಮೌಂಟ್ ಬಂದಿಲ್ಲ, ಅವರು ಕಮೆಂಟ್ ಮುಖಾಂತರ ತಿಳಿಸಿ ಯಾರಿಗೆ ಅಮೌಂಟ್ ಬಂದಿಲ್ಲ ಅಂತ. ಸೊ ಅವರಿಗೆ ಸೊಲ್ಯೂಷನ್ ಏನಂದರೆ, ಈಗ ಮೊದಲನೇದಾಗಿ ಈಗ ಒಬ್ಬ ಫಲಾನುಭವಿಗಳಿಗೆ ಅಂದರೆ ಒಬ್ಬರಿಗೆ ಒಂದೇ ಅಕೌಂಟ್ ಇರುತ್ತೆ. ಕೆಲವೊಂದು ಸಲ ಅವರು 2 ಅಕೌಂಟನ್ನು ಓಪನ್ ಮಾಡಿರ್ತಾರೆ. ಇದರಿಂದ ಆಧಾರ್ ಸೀಡಿಂಗ್ ಚೇಂಜ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಆಧಾರ್ ಸೀಡಿಂಗ್ ಯಾವಾಗ ಚೇಂಜ್ ಆಗುತ್ತೋ ಅವಾಗೆಲ್ಲ ಅಮೌಂಟ್ ಟ್ರಾನ್ಸ್ಫರ್ ಬೇರೆ ಕಡೆ ಆಗುತ್ತೆ, ಇಲ್ಲ ಅವಾಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ಯಾವ ರೀತಿ ನಾವು ಆಧಾರ್ ಸೀಡಿಂಗ್ ಯಾವ ಬ್ಯಾಂಕಿಗೆ ಆಗಿದೆ ಕರೆಕ್ಟಾಗಿ ನಾವು ಯಾವ ರೀತಿ ಚೆಕ್ ಮಾಡಬೇಕು, ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋನ ಮಾಡಿದ್ದೀನಿ. ನೀವು ಕಮೆಂಟ್ ಮುಖಾಂತರ ತಿಳಿಸಿದರೆ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಇದು ಮೊದಲನೇ ಮಾಹಿತಿ. ಆದರೆ ಎರಡನೇ ಮಾಹಿತಿ ಏನಂದರೆ ನಿಮ್ಮ ಆಧಾರ್ ಅಪ್ಡೇಟ್. ಸೊ ಆಧಾರ್ ಅಪ್ಡೇಟ್ ಈಗ ಕಡ್ಡಾಯವಾಗಿದೆ. ಆಧಾರ್ ಅಪ್ಡೇಟ್ ಯಾರೆಲ್ಲ ಮಾಡಿಸಿಲ್ಲ, 10 ವರ್ಷಕ್ಕಿಂತ ಮುಂಚೆ ಹಳೆಯ ಆಧಾರ್ ಕಾರ್ಡ್ ಯಾರ್ದೆಲ್ಲ ಇದೆ, ಅವ್ರು ಯಾರೆಲ್ಲ ಇನ್ನೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅವರು ಕೂಡ ಆದಷ್ಟು ಬೇಗ ಹೋಗಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ನೀವೇನಾದರೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆಯ ಅಮೌಂಟ್ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಯಾವ ರೀತಿ ಮಾಡಬೇಕು ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಯಾಕೆಂದರೆ ಇದ್ರ ಬಗ್ಗೆ ನಾನು ಒಂದು ಡೀಟೇಲಾಗಿ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ, ಯಾವ ರೀತಿ ನಾವು DBT ಅಕೌಂಟ್ನ ಚೆಕ್ ಮಾಡ್ಬೋದು, ಯಾವ ರೀತಿ ನಮ್ಮ ಆಧಾರ್ ಸೀಡಿಂಗ್ ಆಗಿರ್ಬೋದು, ಆಧಾರ್ ಅಪ್ಡೇಟ್ನ ನಾವು ಯಾವ ರೀತಿ ಮಾಡಬೇಕು, ಇಂಥ ಸುಮಾರು ವೀಡಿಯೋಗಳು ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ನೀವು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಕೊಡ್ತೀನಿ, ನೀವು ಕಮೆಂಟ್ ಮಾಡಿದರೆ ಮಾತ್ರ. ಜೊತೆಗೆ ಮತ್ತೊಂದು ಸುಳ್ಳು ಸುದ್ದಿಗಳು ಏನು ಹೊಡ್ತಾ ಇದೆ, ಇದರ ಜೊತೆಗೆ ಯಾವ ರೀತಿಯ ಒಂದು ಫೇಕ್ ನ್ಯೂಸ್ ಸ್ಪ್ರೆಡ್ ಆಗ್ತಿದೆ ಅಂದರೆ, ಈಗ 20ನೇ ಕಂತಿನ ಅಮೌಂಟ್ ಬಿಡುಗಡೆ ಆಯಿತು, ಈ ಖಾತೆಗಳಿಗೆ ಬಂದಿದೆ, ಇಷ್ಟು ಜನರ ಖಾತೆಗಳಿಗೆ ಬಂದಿದೆ ಅಂತ. ಆದರೆ ಇಲ್ಲ, ನಿನ್ನೆನೇ ಹೇಳಿದರು. ಅಂದರೆ ನಿನ್ನೆ ವಿಡಿಯೋನಲ್ಲಿ ನಿಮಗೆ ತಿಳಿಸಿದ್ದೆ. ಸೊ ಮಧ್ಯಾಹ್ನದ ಮುಂದೆ, ನಿನ್ನೆ ಮಧ್ಯಾಹ್ನದ ಮುಂದೆ ಅಮೌಂಟ್ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ, ಅಮೌಂಟ್ ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹಿಂದಿನ ವಿಡಿಯೋನಲ್ಲಿ ನಿಮಗೆ ಹೇಳಿದ್ದೀನಿ. ಆದರೆ ನಿನ್ನೆ ಟ್ರಾನ್ಸ್ಫರ್ ಆಗಬೇಕಾಗಿತ್ತು, ಅದು ಆಗಲಿಲ್ಲ. ಅದು ನಿನ್ನೆ ಆಗದೇ ಇರೋ ಕಾರಣಕ್ಕೋಸ್ಕರ ಈ ತಿಂಗಳಿನಲ್ಲಿ ಅಮೌಂಟ್ ಬರೋ ಸಾಧ್ಯತೆ ತುಂಬ ಅಂದರೆ ತುಂಬ ಕಡಿಮೆ. ಆದರೆ ಮುಂದಿನ ತಿಂಗಳು, ಅಂದರೆ ಈಗ ಮುಂದಿನ ವಾರ ಅಂತಲೇ ಹೇಳ್ಬೋದು, ಮುಂದಿನ ವಾರ ಮೊದಲನೇ ವಾರದಲ್ಲಿ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ 20ನೇ ಕಂತಿನ ಅಮೌಂಟ್ ಬರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಸಿಕ್ತು ಅಂದರೆ ನಾನು ಇದೇ ಚಾನಲಲ್ಲಿ ನಿಮಗೆ ಮಾಡಿ ತಿಳಿಸ್ತೀನಿ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮಾಹಿತಿ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇದೇ ರೀತಿ ನಾನು ಕಂಟಿನ್ಯೂಸ್ಲಾಗಿ ಒಂದು ನ್ಯೂ ಅಪ್ಡೇಟನ್ನು ನಿಮಗೆ ಕೊಡ್ತಾನೆ ಇರ್ತೀನಿ. ಸೊ ಸಿಗೋಣ ಮತ್ತೊಂದು ಹೊಸ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್.